ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ ಆದಿಶೇಷ ಅನಂತ ಶಯನ
ಹಿಡ್ಕೊಳ್ಳಿ ಹಂಗೆ ನನ್ನ ಕೈ ಹಿಡ್ಕೊ. Hi hello welcome back to Vidhyashree's vlog. So ಇವತ್ತಿನ ವ್ಲಾಗ್ ಆಗಿರುತ್ತೆ ಕುಸುಮ ಮನೆಯ ಸತ್ಯನಾರಾಯಣ ಸ್ವಾಮಿ ಪೂಜೆದು. ಸೊ ನಾವು ಬೆಳಗ್ಗೆನೆ ಎದ್ದು ರೆಡಿಯಾಗಿ ಹೊರಡ್ತಾ ಇದ್ದೀವಿ ಆಲ್ಮೋಸ್ಟ್, because ಇವತ್ತಾಗಿರುತ್ತೆ ಸಂಡೇ ಆ್ಯಂಡ್ ಲೇಸಿಯೆಸ್ಟ್ ಡೇ ಕೂಡ ಆಗಿರುತ್ತೆ. ಸೊ ಫಸ್ಟು ಬೇಗನೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಎಚ್ ಎಮ್ ಟಿ ಲೇಔಟಲ್ಲಿರೋವಂಥ ಕದಂಬ ಹೋಟೆಲಿಗೆ ಬಂದು ಇಲ್ಲಿ ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಬೆಳಗ್ಗೆನೇ ಆಗಿರೋದ್ರಿಂದ ವಾತಾವರಣ ಅಂತೂ ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು. ತಿಂಡಿ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ಆ್ಯಂಡ್ ಸಂಡೇ ಆಗಿರೋದ್ರಿಂದ ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ, ಬೆಳಗ್ಗೆನೇ ಬಿಟ್ಟಿದ್ವಿ ನಾವು. ಸೊ ಟಿನ್ ಫ್ಯಾಕ್ಟ್ರಿ ಹತ್ರ ಮಾತ್ರ ಒಂದು ಸ್ವಲ್ಪ ಟ್ರಾಫಿಕ್ ಇತ್ತು. ನಾವು ಹೋಗೋಷ್ಟರಲ್ಲಿ ಪೂಜೆ ಕೂಡ ಶುರು ಆಗೋಗಿತ್ತು. ಲೇಟ್ ಲೇಟ್ ಕೂಡ ಆಗೋಗಿತ್ತು ನಾವು ಹೋಗೋಷ್ಟರಲ್ಲಿ. ಸೊ ಹಾಗಾಗಿ ಪೂಜೆ ಎಲ್ಲ ಶುರು ಆಗಿ ಆಲ್ಮೋಸ್ಟ್ ಕತೆ ಓದ್ತಾಯಿದ್ರು. ಪುಣ್ಯಕ್ಕೆ ನಮಗೆ ಕತೆ ಕೂಡ ಸಿಕ್ತು ಕೇಳಿಸ್ಕೊಳೋ ಅಂಥದ್ದು, ಇಲ್ಲಾಂದರೆ ಇನ್ನೂ ಲೇಟ್ ಆಗೋಗಿದ್ರೆ ಅದು ಎಲ್ಲ ಕಂಪ್ಲೀಟ್ ಆಗೋಗಿರ್ತಿತ್ತು. ಸೊ ಬನ್ನಿ ಹೇಗಿತ್ತು ಪೂಜೆ ಅಂತ ನೋಡ್ಕೊಂಡು ಬರೋಣ.
ನೈವೇದ್ಯೋ ನಿವೇದಯಾಮಿ. ಶ್ರೀ ಸ್ವಾಮಿನಃ ದ್ವಿತೀಯಾಧ್ಯಾಯ ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾನಂತರೆ ಅರ್ಘ್ಯಪಾದ್ಯ ಆವಾಚಮನೆ ಮಾಚಮನೆ ಮಾಚಮನ್ಯೋ ಸಮರ್ಪಯಾಮಿ. ಉತ್ತರ ಮಂಗಳಕರ ನಿರಾಜನ ಜ್ಯೋತಿ ಸತ್ರಂ ಭವತೆ ಯತ್ರಂ ವಾ ಏತತ್ ಕರ್ಮ ಯದಶ್ವಮೇಧ ಸಮೃದ್ಧೇ.
ಭವದೆ.
ಶ್ರೀ ರಮಾಯಿತ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪ್ರೀತ್ಯರ್ಥೇನ ದ್ವಿತೀಯಾಧ್ಯಾಯ ಸಮಾಪ್ತರ್ಥೇನ ವೇದೋಕ್ತ ಕರ್ಪೂರ ಮಂಗಳ ನೀರಾಜನಂ ಸಂದರ್ಶಯಾಮಿ. ರಕ್ಷಾಂ ಧಾರಯಾಮಿ.
ಪ್ರಭುವೇ, ದ್ರವ್ಯ ಸಮೇತರಾದ ಇಬ್ಬರು ಕಳ್ಳರನ್ನು ಬಂಧಿಸಿದ್ದೇವೆ, ವಿಚಾರಿಸಿ. ವರ್ತಕರು ರಾಜನಿಗೆ ನಮಸ್ಕರಿಸಿ ಸ್ವಸ್ಥಾನವನ್ನು ಕುರಿತು ತೆರಳಿದರು.
ಮನುಷ್ಯನು ಭೀತಿ ಹೊಂದಿರುತ್ತಾನೋ ಅವನು ಭಯದಿಂದ ಮುಕ್ತಿ ಹೊಂದುತ್ತಾನೆ. ಅವರು ಇಹಲೋಕದಲ್ಲಿ ಸಂಪೂರ್ಣ ಸುಖವನ್ನು ಅನುಭವಿಸಿ ವೈಕುಂಠ ಹೊಂದುತ್ತಾರೆ. ಇದು ಸತ್ಯವಾದದ್ದು. ಮತ್ತೆ ಸೂತ ಮಹಾಮುನಿಗಳು ಹೇಳುತ್ತಾರೆ, ಎಲೆ ಶೌನಕಾದಿ ಋಷಿಗಳಿರ, ಈ ಪ್ರಕಾರ ಸತ್ಯನಾರಾಯಣ ದೇವರ ವ್ರತವನ್ನು ನಾನು ನಿನಗೆ ಕಥನ ಮಾಡುತ್ತೇನೆ ಎಂಬುದಾಗಿ ಹೇಳಿದನು. ವ್ರತವನ್ನು ಮಾಡುತ್ತಿದ್ದಾನೆ ಮನುಷ್ಯರು ಕೂಡ ಸಂಪೂರ್ಣ ದಶೆಯಿಂದ ವಿಶೇಷವಾಗಿ ಕೋರಿದ ಫಲಗಳನ್ನು ಕೊಡತಕ್ಕಂಥದ್ದು. ಸತ್ಯನಾರಾಯಣನು ಕೆಲವರು ಕಾಲವಿಂದ ಜಯ ಸತ್ಯಲಕ್ಷ್ಮೀ ಪತಯೇ ಜಯತು ಜಯತು.
ಜಯ ಸತ್ಯಲಕ್ಷ್ಮೀ ಪತಯೇ ಜಯತು ಜಯತು.
ಸರ್ವಸ್ತೋಮೋತಿರಾತ್ರವೃತ್ತಮಾರ್ಪತೆ ಸರ್ವಸ್ಯಾಪ್ತೆ ಸರ್ವಸಿದ್ಧೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾ ಪ್ರೀತ್ಯರ್ಥೆ ಪಂಚಮೋಧ್ಯಾಯ ಅವಾದೇ.
ಗೋವಿಂದ
ಆಂಜನೇಯ ವರದ ಗೋವಿಂದ, ಆಪದ್ಬಾಂಧವ ಗೋವಿಂದ, ಪಾರ್ವತಿ ಪರಮೇಶ್ವರ ಪಾದವೇ ಗತಿ ಗೋವಿಂದ, ಹರ ನಮಃ ಪಾರ್ವತಿ ಪದೇ ಹರ ಹರ ಜಯ ಬೋಲೋ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಭಗವಾನ್ ಕಿ.
ಗೋವಿಂದ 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 ಮಹಾದೇವ.
ಪಂಚಮೋಧ್ಯಾಯ ಉತ್ತರ ಮಂಗಳ ನೀರಾಜನಂ ಸಂದರ್ಶಯಾಮಿ. ರಕ್ಷಾಂಧಾರಯಾಮಿ. ನಮಸ್ಕರೋಮಿ.
ಅಧ್ಯಾಯ ಇದೆ, ಅಧ್ಯಾಪಕ ಅಧ್ಯಾಯ.
ಸಂಧ್ಯಾವಂದನೆಯನ್ನು ಮುಂತಾದ ನಿತ್ಯ ವಿಧಿಯನ್ನು ತೀರಿಸಬೇಕು. ತಾಮ್ರದ ಕಳಶದಲ್ಲಿ ನೀರನ್ನು ತುಂಬಿ ಆವಾಹನಾದಿ ಷೋಡಶೋಪಚಾರಕ.
ದ್ವಾದಶಮಾಸಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಭೌಂಜೆ ಭವತೆ ಊರ್ಧೆ ಮುಂದಾಹ ಊರ್ಧಮೇವಾವರುಂಧೆ ಚಿಂತಾ ನಕ್ಷತ್ರ ಮುಹೂರ್ತಂ ವಾ ಏತತ್ ಕರ್ಮ ದಶಮೇಧ ಸಮೃದ್ಧೇ. ರಮಾಸಹಿತ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪ್ರೀತ್ಯರ್ಥೇನ ಪ್ರಥಮವಿಷ್ಟ ಪ್ರಾರ್ಥನಾ ನಮಸ್ಕಾರಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ಜಯ ಇಂದಿರಾರಮಣ ವರದ ಗೋವಿಂದ, ಆಪದ್ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪಾದಮೇ ಗತಿ ಗೋವಿಂದ. ನಮಃ ಪಾರ್ವತಿ ಹರ ಮಹಾದೇವ ಶಂಭೋ ಜನಾರ್ದನ. ಎಲ್ಲರ ಕೈಗೂ ಅಕ್ಷತೆ ಬಂದಿದೆ. ಹರಿ ಓಂ ಸತ್ಯಂ ಸತ್ಯೇ.
ಸ್ವಾಮಿನಃ.
ಓಂ ದೇವದೇವೋತ್ತಮಸ್ಯ ದೇವತಾ ಸರ್ವಕಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಪರಾತ್ ಪರವಾದೇವಸ್ಯ ರಮಾಸಹಿತ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪ್ರೀತ್ಯರ್ಥೆ ಆದಿತ್ಯ ನವಕ ದೇವತಾ ದೇವನ ಕುಲದೇವತಾ ಪ್ರೀತ್ಯರ್ಥೆ ಯಥಾ ಅಥರ್ವಣ ವೇದ ಅಥ ಅಥರ್ವಣ ವೇದ ಪ್ರಿಯ ಸ್ವಾಮಿ ಪರಾಗ್ ಅಥರ್ವಣ ವೇದಮವಧಾರಯ.
ಓಂ ನನ್ನೋ ದೇವಿ ರವಿಷ್ಟಯಃ ವೋ ಭವಂತು ವೀತಯೇ ಸಂಯೋರವಿಸ್ರವಂತು ನಃ. ಹರಿ ಓಂ ಶ್ರೀ ಸ್ವಾಮಿನಃ.
ಹರಿ ಓಂ ಸತ್ಯಂ ಸತ್ಯೇ. ಓಂ ದೇವದೇವೋತ್ತಮಸ್ಯ ದೇವತಾ ಸರ್ವಕಾಂಡ ನಾರಾಯಣಾಯೇತಿ ಪಂಚಾಕ್ಷರಾಣಿ ಏತದ್ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಂ ಯೋ ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಮಧ್ಯೇತಿ ಅನುಪಬ್ರವ ಸರ್ವಮಾಯುರೇತಿ ವಿಂದತೆ
ಅಕ್ಷರೇ ನಾರಾಯಣ ಏತಿ ಪಂಚಾಕ್ಷರಾಣಿ ಏತದ್ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಂ ಯೋ ಹ ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಮಧ್ಯೇತೆ ಅನಪಬ್ರವ ಸರ್ವಮಾಯುರೇತಿ ವಿಂದತೆ ಪ್ರಾಜಾ.
ನಿಂತ್ಕೊಳ್ಳಿ ಎಲ್ಲ ಹೆಣ್ಮಕ್ಳು ಬನ್ನಿ, ಎಲ್ಲ ಒಬ್ಬೊಬ್ರು ಕೈ ಟಚ್ ಮಾಡ್ಕೊಳ್ಳಿ, ಒಂದು ಹಂಗೆ ಹಾಡು ಹೇಳಿ
ಹಂಗೆ ಆಕ್ಷ ಹೇಳಿ.
ಏ ನೀವು ನಿಂತ್ಕೊಳ್ರಿ, ಹಾಡು ಕೇಳೋರು ಅಲ್ಲಿ ಅದನ್ನ ಇಟ್ಕೊಳ್ರಿ, ಎದ್ದೇಳ್ರಿ ಎದ್ದೇಳ್ರಿ.
ಬನ್ನಿ ಎಲ್ಲ ಹೆಣ್ಮಕ್ಳೆಲ್ಲ ನಿಂತ್.
ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ ಆದಿಶೇಷ ಅನಂತ ಶಯನ
ಹಿಡ್ಕೊಳ್ಳಿ ಹಂಗೆ, ನನ್ನ ಕೈ ಹಿಡ್ಕೊ.
ರಘುಕುಲ ತಿಲಕ ದಶರಥ ತನಯ ಸೀತಾಪತೆ ಶ್ರೀರಾಮಚಂದ್ರ. ರಘುಕುಲ ತಿಲಕ ದಶರಥ ತನಯ ಸೀತಾಪತೆ ಶ್ರೀರಾಮಚಂದ್ರ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಬಂದು ಆಮೇಲೆ ನೈವೇದ್ಯ ಮಾಡಿ ಮಹಾ
ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ. ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ. ಆರತಿಯನ್ನು ಬೆಳಗಿರೆ.
ಶ್ರೀದೇವಿ ಸಹಿತ ವಿಠಲಗೆ, ರಂಗನಾಯಕಿ ರಮಣಗೆ, ಶ್ರೀರಂಗನಾಥ ಸ್ವಾಮಿಗೆ, ರಂಗನಾಯಕಿ ರಮಣಗೆ, ಶ್ರೀರಂಗನಾಥ ಸ್ವಾಮಿಗೆ ಆರತಿಯನ್ನು ಬೆಳಗಿರೆ. ಶ್ರೀದೇವಿ ಸಹಿತ ವಿಠಲಗೆ, ಕಂಬದಿಂದಲಿ ಉದಿಸಿ ಬಂದ ಕಮಲಪತಿ ನರಸಿಂಹಗೆ, ಕಂಬದಿಂದಲಿ ಉದಿಸಿ ಬಂದ
ಆತ್ಮ ರಾಮ ಆನಂದ ರಮಣ
ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಪರಮಾರಾಮ ಆನಂದ ಶಮನ, ಅಚ್ಯುತ ಕೇಶವ ಹರಿನಾರಾಯಣ, ಭಯಹರಣ ವಂದಿತ ಚರಣ, ಭಯಹರಣ ವಂದಿತ ಚರಣ, ಸಗು
ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ.
ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ.
ಪಾವನ ಚರಣ ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಅನಂತ ಶಯನ, ಅನಂತ ಶಯನ ಶ್ರೀನಿವಾಸ ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ ರಘುಕುಲ ತಿಲಕ ದಶರಥ ತನಯ ಸೀತಾಪತೆ ಶ್ರೀರಾಮಚಂದ್ರ ರಘುಕುಲ ತಿಲಕ ದಶರಥ ತನಯ ಸೀತಾಪತೆ ಶ್ರೀರಾಮಚಂದ್ರ ಆದಿಶೇಷ ಅನಂತ.
ಸ್ವಲ್ಪ ಜಾಗ ಬಿಡಿ.
ಇವನ್ ಯಾಕ ಎದ್ದ? ಇರಿ ಅಮ್ಮ, ಮಾತಾಡ್ಬೇಡ ನೀನು.
ಏ ಪಾಪದ ಬಾಟ್ಲ್ ಕೊಡ್ರ.
ಇಲ್ಲಿ ನೋಡಿ, ಇಲ್ಲಿ ಗ್ರಿಶು, ಗ್ರಿಶು.
ಅಲ್ಲಿ ನೋಡಿ ಇಲ್ಲಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂತ್ಕೊಂಡ್ವಿ, ಪ್ರಸಾದ ಎಲ್ಲ ತಗೊಂಡು. ಸೊ ಇದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡಿದ್ದೀನಿ. ಆ್ಯಂಡ್ ಅವತ್ತು ಗ್ರಿಷಿಕಾ ಸ್ವಲ್ಪ ಗಲಾಟೆ ಮಾಡ್ತಾಯಿದ್ಲು, because ಅವಳು ಮಲ್ಗೆ ಆಗ್ತಾನೆ ಎದ್ದಿದ್ಲು, ಪೂಜೆ ನಡೀತಾ ಇತ್ತು ಅಷ್ಟರಲ್ಲಿ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಡ್ಜಸ್ಟ್ ಆಗೋದಕ್ಕೆ ಅವಳಿಗೂ ಕೂಡ ಟೈಮ್ ಬೇಕಾಯಿತು. ಆ್ಯಂಡ್ ನೋಡಿ ಇಲ್ಲಿ ಪ್ರಿಟಿ ಲೇಡೀಸ್ ಇಲ್ಲಿ ಎಷ್ಟು ಚೆನ್ನಾಗಿ ಪೋಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಊಟದ ಕಡೆಗೇನೆ. ಸೊ ಫುಲ್ಲು ರೋ ನಮ್ಮ ಮನೇಲಿ ಕೂತಿದ್ದಾರೆ.
ಓಹೋ, ನಿನ್ನೆ ನೀವು ಎಡೆ ಹಾಕಿದ್ರಾ?
ಆ್ಯಂಡ್ ಆದರೂ ನಾವು ನಾವೊಂದು ಐದು ಜನ ಎಕ್ಸ್ಟ್ರಾ ಇದ್ದೀವಿ.
ಅವ್ರ ಯಾರು ಅವ್ರೇನೋ.
ಹುಡುಕ್ಬೇಕಂತೆ.
ಇವಂಗ್ ಹುಡುಗಿ ಯಾವ ತರ ಇರ್ಬೇಕು ಹುಡುಗಿ?
ನಮ್ಮೂರಾಗ ಯಾವ ಅವಂತೆ ಹುಡ್ಕಾಕ್ ಬಂದವನು.
ಆ ಹಾ. ಓಯ್ ಏಯ್, ಮಳೆ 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 ಮಳೆ.
ಪೂಜೆ ಎಲ್ಲ ಮುಗಿಸೋಷ್ಟ್ರಲ್ಲಿ ಮಳೆ ಕೂಡ ಆಗಮನ ಆಯಿತು. ಬಟ್ ಪೂಜೆ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗೋಯಿತು. ಆ್ಯಂಡ್ ಊಟಕ್ಕೆ ಇಲ್ಲೆಲ್ಲ ವ್ಯವಸ್ಥೆ ಕೂಡ ಚೆನ್ನಾಗೇ ಇತ್ತು. ಸೊ that ನಮಗೆ ಊಟಕ್ಕೂ ಏನೂ ತೊಂದರೆ ಆಗ್ತಿರ್ಲಿಲ್ಲ ಮಳೆ ಬಂದ್ರೂ ಅಂತ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮೇಲೆಗಡೆಗೆ ಹರಟೆ ಹೊಡೆಯೋದಕ್ಕೆ ಅಂತ ಹೋಗಿದ್ದೀವಿ.
ಆಳ್ದು ಅದು ಕಾಚು ಆಳ್ದು. ಬಾ ಬ್ಯಾಂಗಲ್.
ಅಪ್ಪ ಇವಳ್ದು ಒಂದು ಸಿಂಗಲ್ ಫೋಟೋಸ್ ತೆಗಿಯೋಷ್ಟೊತ್ತಿಗೆ ನಮಗೆಲ್ಲರಿಗೂ ಸಾಕಾಗೋಯಿತು. ಅವಳನ್ನ ಎಷ್ಟು ಆಡಿಸಿ ಇದು ಮಾಡಿದ್ರು ನೀಟಾಗಿ ಒಂದೊಂದು ಪೋಸೇ ಬರ್ತಾ ಇರಲಿಲ್ಲ. ಅದಾದಮೇಲೆ ಇವಳನ್ನ ಒಂದು ರೂಮಲ್ಲಿ ಕರ್ಕೊಂಡೋಗಿ ನಾವು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ, ನಾನು ಕುಸುಮ. ಸೊ ಫೋಟೋ ಸೆಕ್ಷನ್ ಕೂಡ ಆಯಿತು. ಸೊ ಈ ಥರ ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಬಟ್ ಮಳೆ ಅಂತೂ ನಿಲ್ಲೇ ಇಲ್ಲ.
ಫುಲ್ ಮಳೆ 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 ಸರಿಯಾಗಿ ಹುಯ್ತಿದೆ ಇವತ್ತಂತೂ ಮಳೆ. ಆ್ಯಂಡ್ ನಾವೆಲ್ಲ ಇಲ್ಲಿ ಹರಟೆ ಹೊಡಿತಾ ಇದ್ದೀವಿ.
ಹಾಗೆ ಪಾಪದು ದೇವ್ರ ಹತ್ರ ಒಂದು ಫೋಟೋಸ್ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕೂಡ ಕರ್ಕೊಂಡೋಗಿ ಅಲ್ಲೊಂದಷ್ಟು ಫೋಟೋಸ್ ತೆಗೆಯೋದಕ್ಕೆಲ್ಲ ಪ್ರಯತ್ನಗಳು ಪಟ್ವಿ. ಸೊ ಫೋಟೋಸ್ ಎಲ್ಲ ಈ ಥರ ಬಂತು. ಆ್ಯಂಡ್ ಹಾಗೆ ಹಿಂದಿನ ದಿನ ಎಲ್ಲ ಹೋಮ ಎಲ್ಲ ಇದು ಮಾಡಿದರು. ಸೊ ಅದ್ರದ್ದೆಲ್ಲ ಒಂದು ಫೋಟೋಸ್ ಹೊಡ್ಕೊಂಡು ಆ್ಯಂಡ್ ಹಾಗೆ ನಾವು ಕೂಡ ಹೊರಡೋ ಸಮಯ ಬಂತು. ಸೊ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ತಗೊಂಡು ನಾವು ಕೂಡ ಹೊರಡ್ತಾ ಇದ್ದೀವಿ. ತಾಂಬೂಲ ಎಲ್ಲ ಇಸ್ಕೊಂಡು ಬಾಯ್ ಮಾಡಿ ನಾವು ಹೊರಟಿದ್ದು ಸೂಲಿಬೆಲೆ ಕಡೆಗೆ, because ಅಲ್ಲಿಂದ ಅಲ್ಲಿಗೆ ತುಂಬಾ ಹತ್ರ ಇತ್ತು. ಆ್ಯಂಡ್ ನಾನು ಕೂಡ ಅಲ್ಲಿಗೆ ಬಂದ್ವಿ. ಸೊ ತುಂಬಾ ಮಳೆ ಅಂತೂ ಬರ್ತಾ ಇತ್ತು. ಮನೆಗೆ ಬಂದಿದ ತಕ್ಷಣ ಮಮ್ಮಿ ವಡೆ ಮತ್ತು ಟೀ ಕೂಡ ಪ್ರಿಪೇರ್ ಮಾಡ್ತಾಯಿದ್ರು. ಅಯ್ಯೋ, ನನಗಿನ್ನೇನಿದ್ದೆ. ಹೊಳ ಹೊರಗಡೆ ವೆದರ್ ಅಂತೂ ಅವತ್ತಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಸೊ ಬೇಗನೆ ನಾವು ಹೊರಡಬೇಕಾಗಿತ್ತು. ಹಾಗಾಗಿ ಟೀ ಮತ್ತು ವಡೆ ತಿಂದ್ಕೊಂಡು, ಹಾಗೆ ಮೋಹನ್ಗೆ ರಾಖಿ ಕಟ್ಟಿರಲಿಲ್ಲ ನಾನು. ಸೊ ಹೇಗಿದ್ರು ಹೋಗಿದ್ನಲ್ವ, ಸೊ ಅಲ್ಲಿ ಹೋಗಿ ರಾಖಿ ಕಟ್ಟಿ ಅವನಿಗೆ ಅವ್ನಿಗೆ ಸ್ವೀಟ್ಸ್ ಎಲ್ಲ ತಿನ್ನಿಸಿ ನಾವು ಅಲ್ಲಿಂದ ಹೊರಟ್ವಿ ಊರ ಕಡೆಗೆ. ಆ್ಯಂಡ್ because ಬ್ಯಾಂಗ್ಳೂರಿಗೆ ಬಂದು ನೆಕ್ಸ್ಟ್ ಡೇ ಡ್ಯೂಟಿ ಇತ್ತು ಚಂದು ಅವ್ರಿಗೆ. ಸೊ ಅಲ್ಲೇ ಇರೋದಕ್ಕಂತೂ ಆಗ್ತಿರ್ಲಿಲ್ಲ. ಹಾಗಾಗಿ ಬ್ಯಾಕ್ ಟು ಬ್ಯಾಂಗ್ಳೂರ್ ಆದ್ವಿ. ಆ್ಯಂಡ್ ಹಾಗೆ ಇದೊಂದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀವಿ. ನಮ್ಮ ಸಿಸ್ಟರ್ಸ್ ಎಲ್ಲ ಸೇರಿದ್ದೀವಿ ನಾವು. ಒನ್ ಒನ್ ಟೈಮ್ ಸೇರಿರೋದು. ಒಬ್ಬರಿದ್ರೆ ಒಬ್ಬೊಬ್ಬರು ಫೋಟೋಗೆ ಸಿಗ್ತಿರ್ಲಿಲ್ಲ. ಸೊ ಎಲ್ಲರೂ ಸೇರಿ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಆ್ಯಂಡ್ ಹಾಗೆ ಕುಸುಮ ಬಾವಂದು ಮತ್ತು ಗ್ರಿಷಿಕಂದು ಕೂಡ ಒಂದು ಫೋಟೋಸ್ ತಗೊಂಡು ಅಪ್ಲೋಡ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.